ಹೆಲೋ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಸವಿ ಕನ್ನಡ ಎರಡನೆಯ ತರಗತಿ ಪಾಠ 5ರ ಪ್ರಶ್ನೋತ್ತರಗಳನ್ನು ನೋಡೋಣ. ಹಳ್ಳಿಯ ದಾರಿಯ ಬದಿಯಲ್ಲಿ ಪದ್ಯ, ಈ ಪದ್ಯವನ್ನು ಹಾಗೂ ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಪಾಠಪೂರ್ವ ಚಟುವಟಿಕೆ. ಈ ಚಿತ್ರದಲ್ಲಿರುವ ವಸ್ತುಗಳನ್ನು ಗುರುತಿಸಿ ಅವುಗಳ ಹೆಸರನ್ನು ಕೆಳಗೆ ನೀಡಿರುವ ಖಾಲಿ ಸ್ಥಳಗಳಲ್ಲಿ ಬರೆಯಿರಿ. ಇವುಗಳ ಉಪಯೋಗವನ್ನು ಸ್ನೇಹಿತರೊಡನೆ ಚರ್ಚಿಸಿ. ಇಲ್ಲಿ ಮಾದರಿ ಕೊಟ್ಟಿದ್ದಾರೆ. ಚೆಂಡು, ಇಲ್ಲಿ ಚೆಂಡು, ಕುರ್ಚಿ, ಕುರ್ಚಿ, ನಂತರ ಬಕೆಟ್, ಪೆನ್ನು, ಛತ್ರಿ, ಗಡಿಯಾರ, ಲೋಟ, ಪುಸ್ತಕ. ಸರಿನಾ? ಇಲ್ಲಿ ಕೆಳಗೆ ನೋಡಿ ಬರ್ತಿದ್ದೀನಿ. ಚೆಂಡು, ಕುರ್ಚಿ, ಬಕೆಟ್, ಪೆನ್ನು, ಛತ್ರಿ, ಗಡಿಯಾರ, ಲೋಟ, ಪುಸ್ತಕ.
ಹಳ್ಳಿಯ ದಾರಿಯ ಬದಿಯಲಿ ಕವಿ ಬಾಗೂರು ಮಾರ್ಕಂಡೇಯ. ಹಳ್ಳಿಯ ದಾರಿಯ ಬದಿಯಲಿ ಒಂದು ಮಾವಿನ ಮರವಿತ್ತು, ಹಲವು ಕೊಂಬೆಗಳನ್ನು ಚಾಚಿ ತಣ್ಣೆಳಲನು ಹರಡಿತ್ತು. ಹಳ್ಳಿಯ ದಾರಿಯ ಬದಿಯಲಿ ಒಂದು ಮಾವಿನ ಮರವಿತ್ತು, ಹಲವು ಕೊಂಬೆಗಳನ್ನು ಚಾಚಿ ತಣ್ಣೆಳಲನು ಹರಡಿತ್ತು. ಹಕ್ಕಿ ಪಕ್ಷಿಗಳು ಗೂಡನು ಕಟ್ಟಿದೆ, ಮರಿಗಳ ಚಿಲಿಪಿಲಿ ಹಾಡಿತ್ತು. ಎಲೆಗಳ ಜೊತೆಗೆ ಕಾಯ ತೂಗಿ ಬಾಯಲಿ ನೀರನ್ನು ತಂದಿತ್ತು. ಹಕ್ಕಿ ಪಕ್ಷಿಗಳು ಗೂಡನು ಕಟ್ಟಿದೆ, ಮರಿಗಳ ಚಿಲಿಪಿಲಿ ಹಾಡಿತ್ತು. ಎಲೆಗಳ ಜೊತೆಗೆ ಕಾಯ ತೂಗಿ ಬಾಯಲಿ ನೀರನ್ನು ತಂದಿತ್ತು. ಮಾವಿನ ಮರದಡಿ ಕಮ್ಮಿನ ಪರಿಮಳ ಜನರ ಮನವನು ಸೆಳೆದಿತ್ತು. ಮರವೊಂದಾದರೂ ಉಪಕಾರವು ನೂರು ಹಿರಿಮೆಯ ತೋರಿತ್ತು. ಮಾವಿನ ಮರದಡಿ ಕಮ್ಮಿನ ಪರಿಮಳ ಜನರ ಮನವನು ಸೆಳೆದಿತ್ತು. ಮರವೊಂದಾದರೂ ಉಪಕಾರವು ನೂರು ಹಿರಿಮೆಯ ತೋರಿತ್ತು.
ಶುದ್ಧ ಗಾಳಿ ಮಳೆ ನಂದನವೇ ಇಳೆ ಹೂ ಹಸಿರಿನ ತಾಕತ್ತು. ಹಸಿರಿದ್ದರೆ ಉಸಿರು ನಿಲ್ಲುವುದು ತಿಳಿದುಕೋ ಈ ಹೊತ್ತು. ಶುದ್ಧ ಗಾಳಿ ಮಳೆ ನಂದನವೇ ಇಳೆ ಹೂ ಹಸಿರಿನ ತಾಕತ್ತು. ಹಸಿರಿದ್ದರೆ ಉಸಿರು ನಿಲ್ಲುವುದು ತಿಳಿದುಕೋ ಈ ಹೊತ್ತು.
ಕೇಳಿದ ಪದಗಳು ಇವುಗಳನ್ನು ಗಟ್ಟಿಯಾಗಿ ಓದಿ. ಮೊದಲನೇದು ಹಳ್ಳಿ, ದಾರಿ, ಮಾವಿನ ಮರ, ಕೊಂಬೆ, ತಣ್ಣೆಳಲು, ಪಕ್ಷಿಗಳು, ಚಿಲಿಪಿಲಿ, ಮರಿಗಳು, ಎಲೆಗಳು, ನೀರು, ಪರಿಮಳ, ಜನ, ಉಪಕಾರ, ನೂರು, ಹಿರಿಮೆ, ಶುದ್ಧ, ಗಾಳಿ, ಹಸಿರು, ಉಸಿರು, ಹೊತ್ತು. ನಂತರ ಆ ಓದಿ ತಿಳಿಯಿರಿ. ಬದಿ, ಬದಿ ಅಂದರೆ ಪಕ್ಕ. ತಣ್ಣೆಳಲು ತಂಪಾದ ನೆರಳು, ತಣ್ಣೆಳಲು ಅಂದರೆ ತಂಪಾದ ನೆರಳು. ಕಮ್ಮಿನ ಸುಗಂಧ, ಪರಿಮಳ ಸುವಾಸನೆ, ಉಸಿರು ಪ್ರಾಣ, ದೇಹದ ಒಳಕ್ಕೆ ತೆಗೆದುಕೊಳ್ಳುವ ಹಾಗೂ ಹೊರಗೆ ಬಿಡುವ ಗಾಳಿ. ಇಳೆ ಭೂಮಿ. ಈಗ ಈ ಪದ್ಯದ ಅಭ್ಯಾಸವನ್ನು ನೋಡೋಣ. ಹಳ್ಳಿಯ ದಾರಿಯ ಬದಿಯಲ್ಲಿ ಏನಿತ್ತು? ಉತ್ತರ, ಹಳ್ಳಿಯ ದಾರಿಯ ಬದಿಯಲ್ಲಿ ಒಂದು ಮಾವಿನ ಮರವಿತ್ತು. ಎರಡನೆಯ ಪ್ರಶ್ನೆ, ಹಕ್ಕಿಗಳು ಗೂಡನ್ನು ಎಲ್ಲಿ ಕಟ್ಟಿದ್ದವು? ಉತ್ತರ, ಹಕ್ಕಿಗಳು ಗೂಡನ್ನು ಮಾವಿನ ಮರದಲ್ಲಿ ಕಟ್ಟಿದ್ದವು. ಮೂರನೆಯ ಪ್ರಶ್ನೆ, ಹಕ್ಕಿಯ ಮರಿಗಳು ಏನೆಂದು ಹಾಡಿದವು? ಉತ್ತರ, ಹಕ್ಕಿಯ ಮರಿಗಳು ಚಿಲಿಪಿಲಿ ಎಂದು ಹಾಡಿದವು. ನಾಲ್ಕನೆಯ ಪ್ರಶ್ನೆ, ಯಾವುದು ಜನರ ಮನವನ್ನು ಸೆಳೆದಿತ್ತು? ಮಾವಿನ ಮರದ ಕಮ್ಮಿನ ಪರಿಮಳ ಜನರ ಮನವನ್ನು ಸೆಳೆದಿತ್ತು. ಆ ಖಾಲಿ ಬಿಟ್ಟಿರುವ ಜಾಗಗಳಲ್ಲಿ ಸರಿಯಾದ ಪದ ಬರೆಯಿರಿ. ಮೊದಲನೇದು, ಹಲವು ಕೊಂಬೆಗಳನ್ನು ಡ್ಯಾಶ್ ತಣ್ಣೆಳಲನ್ನು ಹರಡಿತ್ತು. ಚಾಚಿ. ಹಲವು ಕೊಂಬೆಗಳನ್ನು ಚಾಚಿ ತಣ್ಣೆಳಲನ್ನು ಹರಡಿತ್ತು. ಎರಡನೆಯದು, ಬಾಯಲ್ಲಿ ಡ್ಯಾಶ್ ತಂದಿತ್ತು. ನೀರನ್ನು. ಬಾಯಲ್ಲಿ ನೀರನ್ನು ತಂದಿತ್ತು. ಮೂರನೆಯದು, ಮರವೊಂದಾದರೂ ಡ್ಯಾಶ್ ನೂರು ಉಪಕಾರವು. ಮರವೊಂದಾದರೂ ಉಪಕಾರವು ನೂರು. ನಾಲ್ಕನೇದು, ಶುದ್ಧ ಡ್ಯಾಶ್ ನಂದನವೇ ಇಳೆ. ಶುದ್ಧ ಗಾಳಿ ಮಳೆ ನಂದನವೇ ಇಳೆ. ಕೊಟ್ಟಿರುವ ಪದಗಳಿಗೆ ಪ್ರಾಸಪದ ಹೇಳಿ ಬರೆಯಿರಿ.
ಒಂದನೇದು ಮರವಿತ್ತು, ಇದರ ಪ್ರಾಸಪದ ಹರಡಿತ್ತು. ಎರಡು ಹಾಡಿತ್ತು, ತಂದಿತ್ತು, ಸೆಳೆದಿತ್ತು, ತೋರಿತ್ತು, ತಾಕತ್ತು, ಹೊತ್ತು. ಈಗ ಚಟುವಟಿಕೆ, ಈ ಪದ್ಯವನ್ನು ಗುಂಪಿನಲ್ಲಿ ಹಾಡಿ ಮತ್ತು ನಿನಗೆ ಇಷ್ಟವಾದ 4 ಮರಗಳ ಚಿತ್ರಗಳನ್ನು ಇಲ್ಲಿ ಅಂಟಿಸು. ನಿಮಗೆ ಇಷ್ಟವಾಗಿರುವಂತಹ ಮರಗಳ ಚಿತ್ರಗಳನ್ನು ಇಲ್ಲಿ ಅಂಟಿಸಬೇಕು. ಇದಿಷ್ಟು ಹಳ್ಳಿಯ ದಾರಿಯ ಬದಿಯಲ್ಲಿ ಪದ್ಯದ ಪ್ರಶ್ನೋತ್ತರಗಳು ಮತ್ತು ಚಟುವಟಿಕೆಗಳು. ಧನ್ಯವಾದಗಳು.